DUSHYANT SCIENTIFICVAASTU ವ್ಯಾಪಾರಂ ದ್ರವ್ಯ ಚಿಂತನಂ ಅಂತ ಹೇಳ್ತಾರೆ. ವಾಣಿಜ್ಯ ಮಳಿಗೆಯಲ್ಲಿ ಹೇಗಿದೆ ನಿಮ್ಮ ವ್ಯಾಪಾರ? ಯಾವತ್ತಾದರೂ ಗಮನಿಸಿದಿರಾ? ನಿಮ್ಮ ಅಂಗಡಿ ಮಳಿಗೆ ಕಾಂಪ್ಲೆಕ್ಸಲ್ಲಿ ಅಥವಾ ಶೋ ರೂಮ್ನಲ್ಲಿ ಹೇಗೆ ಮೆಟ್ಟಿಲುಗಳಿದೆ ಇದನ್ನು ಗಮನಿಸಿ. ಒಂದು ಮೆಟ್ಟಿಲು, ಮೂರು ಮೆಟ್ಟಿಲು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು ಈ ರೀತಿ ಮೆಟ್ಟಿಲುಗಳು ಯಾವುದೇ ಇದ್ದರೂ ಲಾಭದಲ್ಲಿರ್ತೀರ. ಅಂಗಡಿಯಲ್ಲಿ ಸರಿಯಾದ ಸಮಯಕ್ಕೆ ವ್ಯಾಪಾರ ಆಗುತ್ತೆ, ಅಂಗಡಿಯಲ್ಲಿ ಕೂತ್ಕೊಂಡು ಗೆಲ್ತೀರ. ಇಲ್ಲವಾದಲ್ಲಿ ಸಮಸಂಖ್ಯೆ ಇದ್ದಾಗ ಅಂಗಡಿಗೆ ಹೋಗೋಕ್ಕೆ ಮನಸ್ಸು ಬರಲ್ಲ. ಅಸಿಸ್ಟೆಂಟು ನಿಮ್ಮ ಕೈ ಕೆಳಗಿರೋರು, ಸಿಬ್ಬಂದಿ ವರ್ಗದವರು ನೋಡ್ಕೊತಾ ಇರ್ತಾರೆ, ಆಟ ಆಡ್ಕೊಂಡಿರ್ತಾರೆ. ನೀವು ಆ ಕಡೆ ಈ ಕಡೆ ಸಾಲ ತರೋದು, ಸಾಲ ತೊಗೊಂಡು ಹಾಕೋದು, ಅಂಗಡಿಯಲ್ಲಿ ಕೂರಕ್ಕಾಗದಿರೋಂಥ ಪರಿಸ್ಥಿತಿನ ಈ ಒಂದು ಸಮಸಂಖ್ಯೆ ಮೆಟ್ಟಿಲು ಮಾಡಿರ್ತದೆ. ಮನೆಯ ಮೆಟ್ಟಿಲು ಸಹ ಸಮಸಂಖ್ಯೆ ಇದ್ದರೆ ಅಂಗಡಿನ ಲಾಸ್ ತರುತ್ತೆ, ಅಂಗಡಿಯಿಂದ ಮನೆ ನಡೆಸಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ಮೆಟ್ಟಿಲುಗಳನ್ನು ಗಮನಿಸಿ, ಮಾಲೀಕರನ್ನ ಕೇಳಿಕೊಂಡು ಒಂದೇ ಒಂದು ಟೆಂಪ್ರರಿ ಹಾಕ್ಕೊಂಡು ಅಂಗಡಿಯಲ್ಲಿ ಲಾಭ ಬಂದಿದ ತಕ್ಷಣವೇ ಅಕ್ಕಪಕ್ಕ ಅಂಗಡಿಯವ್ರಿಗೂ ಜಾಗೃತಿ ಮೂಡಿಸಿ ನಿಮ್ಮ ಅಂಗಡಿ ಜೊತೆ ಅವರ ಅಂಗಡಿ ವ್ಯಾಪಾರನೂ ವೃದ್ಧಿ ಆಗುವಂತೆ ಮಾಡಿ. ನಿಮ್ಮ ಸ್ವಾರ್ಥವನ್ನು ಇಲ್ಲಿ ಇಟ್ಕೊಂಬೇಡಿ. ನಿಸ್ವಾರ್ಥವಾಗಿ ಸಮಸಂಖ್ಯೆ ಮೆಟ್ಟಿಲು ಬಿಟ್ಟು ಬೆಸ ಸಂಖ್ಯೆ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗಿ.